ಆತ್ಮೀಯ ವಿದ್ಯಾರ್ಥಿಗಳೇ, RV Maths Tutorಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, ನಾವು ಕಳೆದ ವಿಡಿಯೋದಲ್ಲಿ 9ನೇ ತರಗತಿ ವೃತ್ತಗಳು ಪಾಠದ ಕೆಲವು ಪ್ರಮೇಯಗಳು, ಅದರ ಜೊತೆಗೆ ಮೂರನೇ ಅಭ್ಯಾಸದಲ್ಲಿರ್ತಕ್ಕಂಥ ಮೊದಲ 4 ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ನೀಡಿದ್ದೇವೆ. ತಾವೇನಾದರೂ ಆ ವಿಡಿಯೋವನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋವನ್ನು ನೋಡ್ಬೋದು. ಇವತ್ತಿನ ಈ ಒಂದು ತರಗತಿಯಲ್ಲಿ ಮೂರನೇ ಅಭ್ಯಾಸದಲ್ಲಿರ್ತಕ್ಕಂಥ 5, 6, 7 ಮತ್ತು 8ನೇ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ವೃತ್ತಗಳು ಪಾಠದ ಮೂರನೇ ಅಭ್ಯಾಸ, ಅಭ್ಯಾಸ 9.3ರಲ್ಲಿರ್ತಕ್ಕಂಥ 5ನೇ ಸಮಸ್ಯೆ ಚಿತ್ರ 9.26ರಲ್ಲಿ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸ್ಬೋದು. ಎ, ಬಿ, ಸಿ ಮತ್ತು ಡಿಗಳು ವೃತ್ತದ ಮೇಲಿನ 4 ಬಿಂದುಗಳು. ಕೋನ BEC is equal to 130 degree ಮತ್ತು ಕೋನ ECD is equal to 20 degree ಇರುವಂತೆ AC ಮತ್ತು BDಗಳು ಇನಲ್ಲಿ ಛೇದಿಸುತ್ತವೆ. ಕೋನ BAC ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳಿಗೆ ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಎ, ಬಿ, ಸಿ, ಡಿ ಬಿಂದುಗಳು ವೃತ್ತದ ಪರಿಧಿ ಮೇಲೆ ಇದ್ದಾವೆ. ವಿದ್ಯಾರ್ಥಿಗಳೇ, ಇಲ್ಲಿ ಕೋನ BEC ಕೊಟ್ಟಿದ್ದಾನೆ 130 ಡಿಗ್ರಿ, ಕೋನ BEC ಕೊಟ್ಟಿದ್ದಾನೆ 130 ಡಿಗ್ರಿ ಇದೆ. ಅದೇ ರೀತಿಯಾಗಿ ಕೋನ ECD ಕೊಟ್ಟಿದ್ದಾನೆ 20 ಡಿಗ್ರಿ, ಕೋನ ECD ಕೊಟ್ಟಿದ್ದಾನೆ 20 ಡಿಗ್ರಿ. ನಾವೀಗ ಕೋನ BAC ನಾವು ಕಂಡು ಹಿಡಿಬೇಕಾಗಿದೆ. ಕೋನ BAC ನಾವು ಕಂಡು ಹಿಡಿಬೇಕಾಗಿದೆ. ಈ ಕೋನವನ್ನು ನಾನು ಮೂರನೇ ಕೋನ ಅಂತ ನಾನು ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ DEC ನಾನು ಒಂದನೇ ಕೋನ ಅಂತ ನಾನು ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ EDC ಕೋನವನ್ನು ನಾನು ಎರಡನೇ ಕೋನ ಅಂತ ನಾನು ಕೊಟ್ಟಿದ್ದೇನೆ. ವಿದ್ಯಾರ್ಥಿಗಳೇ, ಕೋನ BEC plus ಕೋನ 1, ಕೋನ BEC ಅಂದರೆ ಈ 130 ಡಿಗ್ರಿ ಈ ಒಂದು ಕೋನ ಪ್ಲಸ್ ಈ ಒಂದು ಒಂದನೇ ಕೋನ, ಇವೆರಡು ಕೋನವನ್ನು ನಾವು ಕೂಡಿಸಿದರೆ ನಮಗೆ 180 ಡಿಗ್ರಿ ನಮಗೆ ಸಿಗುತ್ತದೆ. ಯಾಕಂದರೆ ವಿದ್ಯಾರ್ಥಿಗಳೇ, BED ಒಂದು ಸರಳ ರೇಖೆ ಆಗ್ತದೆ. ವಿದ್ಯಾರ್ಥಿಗಳೇ, ಸರಳ ರೇಖೆ ಮೇಲಿರ್ತಕ್ಕಂಥ ಎರಡು ಪಾರ್ಶ್ವಕೋನಗಳ ಮೊತ್ತ ಅದು 180 ಡಿಗ್ರಿ ಆಗ್ತದೆ. ಆದ್ದರಿಂದ BED ಸರಳ ರೇಖೆ ಆಗ್ತದೆ. ಈ ಎರಡು ಕೋನಗಳ ಮೊತ್ತ 180 ಡಿಗ್ರಿ ಆಗ್ತದೆ. ವಿದ್ಯಾರ್ಥಿಗಳೇ, ಕೋನ BEC ಬೆಲೆ ಕೊಟ್ಟಿದ್ದಾನೆ 130 ಡಿಗ್ರಿ ಇದೆ. 130 ಡಿಗ್ರಿಯನ್ನು ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಒಂದನೇ ಕೋನವನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ, is equal to 180 degree. ವಿದ್ಯಾರ್ಥಿಗಳೇ, ಎಡಭಾಗದಲ್ಲಿ ಒಂದನೇ ಕೋನ ಹಾಗೆ ನಾನು ಬರ್ಕೊಂಡಿದ್ದೀನಿ, is equal to 180 degree ಬಲಭಾಗದಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. 130 ಡಿಗ್ರಿ ಎಡಭಾಗದಲ್ಲಿದೆ, ಪ್ಲಸ್ ಇದೆ, ಬಲಭಾಗಕ್ಕೆ ಹೋದರೆ ಮೈನಸ್ ಆಗ್ತದೆ. 180 ಡಿಗ್ರಿಯಲ್ಲಿ 130 ಡಿಗ್ರಿಯನ್ನು ನಾವು ಕಳೆದರೆ ನಮಗೆ 50 ಡಿಗ್ರಿ ನಮಗೆ ಸಿಗುತ್ತದೆ. ಅಂದರೆ ಈ ಒಂದು ಒಂದನೇ ಕೋನ ನಮಗೆ 50 ಡಿಗ್ರಿ ನಮಗೆ ಸಿಗುತ್ತದೆ. ವಿದ್ಯಾರ್ಥಿಗಳೇ, ತ್ರಿಭುಜ EDCಯಲ್ಲಿ ವಿದ್ಯಾರ್ಥಿಗಳೇ, ತ್ರಿಭುಜ BDC ಈ ಒಂದು ತ್ರಿಭುಜವನ್ನು ತಾವು ಗಮನಿಸಿದರೆ ಈ ಒಂದು ತ್ರಿಭುಜದ ಮೂರು ಕೋನಗಳ ಮೊತ್ತ ಎಷ್ಟಿರ್ತದೆ? 180 ಡಿಗ್ರಿ ಇರ್ತದೆ. ಆದ್ದರಿಂದ ಕೋನ ECD, ಕೋನ ECD plus ಕೋನ 1, ಕೋನ 1 ಪ್ಲಸ್ ಕೋನ 2, ಈ ಮೂರು ಕೋನಗಳ ಮೊತ್ತ 180 ಡಿಗ್ರಿ ಇರ್ತದೆ ವಿದ್ಯಾರ್ಥಿಗಳೇ. ಯಾಕಂದರೆ ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿ. ವಿದ್ಯಾರ್ಥಿಗಳೇ, ಕೋನ ECD ಕೊಟ್ಟಿದ್ದಾನೆ, 20 ಡಿಗ್ರಿ ಇದೆ, 20 ಡಿಗ್ರಿಯನ್ನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಒಂದನೇ ಕೋನವನ್ನು ನಾವು ಈಗ ತಾನೇ ಕಂಡುಹಿಡ್ಕೊಂಡಿದ್ದೀವಿ, 50 ಡಿಗ್ರಿ ಇದೆ, 50 ಡಿಗ್ರಿ ಪ್ಲಸ್ ಪ್ಲಸ್ ಎರಡನೇ ಕೋನವನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ, is equal to 180 degree. ವಿದ್ಯಾರ್ಥಿಗಳೇ, 20 ಪ್ಲಸ್ 50 ಒಟ್ಟು 70 ಡಿಗ್ರಿ ಆಗ್ತದೆ. ಪ್ಲಸ್ ಎರಡನೇ ಕೋನವನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ, is equal to 180 degree ಬಲಭಾಗದಲ್ಲಿ ಬರ್ಕೊಂಡಿದ್ದೀನಿ. ಎಡಭಾಗದಲ್ಲಿ ಎರಡನೇ ಕೋನ ಹಾಗೆ ನಾನು ಬರ್ಕೊಂಡಿದ್ದೀನಿ, is equal to ಬಲಭಾಗದಲ್ಲಿ 180 ಡಿಗ್ರಿ. ಇಲ್ಲಿ ಎಡಭಾಗದಲ್ಲಿ ಪ್ಲಸ್ 70 ಡಿಗ್ರಿ ಇದೆ, ಬಲಭಾಗಕ್ಕೆ ಹೋದರೆ ಮೈನಸ್ 70 ಡಿಗ್ರಿ ಆಗ್ತದೆ. 180 ಡಿಗ್ರಿಯಲ್ಲಿ 70 ಡಿಗ್ರಿಯನ್ನು ನಾವು ಕಳೆದರೆ ನಮಗೆ 110 ಡಿಗ್ರಿ ನಮಗೆ ಸಿಗ್ತದೆ. ಅಂದರೆ ಈ ಒಂದು ಎರಡನೇ ಕೋನ ನಮಗೆ 110 ಡಿಗ್ರಿ ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ, ಇಲ್ಲಿ ಮೂರನೇ ಕೋನ ಎರಡನೇ ಕೋನಕ್ಕೆ ಏನಾಗ್ತದೆ? ಸಮ ಆಗ್ತದೆ. ಯಾಕಂದರೆ ಈ ಒಂದು BC ಅಂತಕ್ಕಂಥ ಒಂದೇ ಕಂಸದಿಂದ ಇಲ್ಲಿ ಪರಿಧಿಯಲ್ಲಿ ಎರಡು ಕೋನಗಳು ಉಂಟಾಗಿದ್ದಾವೆ. BAC ಅಂತಕ್ಕಂಥ ಒಂದು ಕೋನ ಮತ್ತು BDC ಅಂತಕ್ಕಂಥ ಒಂದು ಕೋನ. ಅಂದರೆ ಪ್ರಮೇಯ 9.8ರ ಪ್ರಕಾರ ಒಂದೇ ವೃತ್ತಖಂಡದಲ್ಲಿರ್ತಕ್ಕಂಥ ಕೋನಗಳು ಏನಾಗಿರ್ತವೆ? ಒಂದಕ್ಕೊಂದು ಸಮ ಆಗಿರ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ಮೂರನೇ ಕೋನ ಎರಡನೇ ಕೋನಕ್ಕೆ ಸಮ ಆಗ್ತದೆ. ಯಾಕಂದರೆ ಪ್ರಮೇಯ 9.8ರ ಪ್ರಕಾರ ಒಂದೇ ವೃತ್ತಖಂಡದಲ್ಲಿರ್ತಕ್ಕಂಥ ಕೋನಗಳು ಏನಾಗಿರ್ತವೆ? ಒಂದಕ್ಕೊಂದು ಸಮ ಆಗಿರ್ತವೆ. ಆದ್ದರಿಂದ ಮೂರನೇ ಕೋನ ಎರಡನೇ ಕೋನಕ್ಕೆ ಸಮ ಆಗ್ತದೆ. ಈ ಒಂದು ಮೂರನೇ ಕೋನ ಅಂದರೆ ಅದು ಮೂರನೇ ಕೋನ BAC ಆಗ್ತದೆ. ಆದ್ದರಿಂದ ಕೋನ BAC is equal to ಎರಡನೇ ಕೋನ ಎಷ್ಟಿದೆ? 110 ಡಿಗ್ರಿ ಇದೆ, 110 ಡಿಗ್ರಿ ಅಂತ ಬರ್ತೀರಾ. ಕೋನ BACಯನ್ನು ಕಂಡು ಹಿಡಿಯಿರಿ ಅಂತ ಪ್ರಶ್ನೆಯನ್ನು ಕೊಟ್ಟಿದ್ದಾನೆ. ಆದ್ದರಿಂದ ಕೋನ BAC is equal to 110 degree ಅಂತ ತಾವು ಉತ್ತರವನ್ನು ಬರಿತೀರಾ. ಅಭ್ಯಾಸದಲ್ಲಿರುವ ಆರನೇ ಸಮಸ್ಯೆ, ABCDಯು ಚಕ್ರೀಯ ಚತುರ್ಭುಜ, ಅದರ ಕರ್ಣಗಳು ಇನಲ್ಲಿ ಛೇದಿಸುತ್ತವೆ. ಕೋನ DBC is equal to 70 degree, ಕೋನ BAC is equal to 30 degree. ಆದರೆ ಕೋನ BCDಯನ್ನು ಹಾಗೆಯೇ AB is equal to BC ಆದರೆ ಕೋನ ECDಯನ್ನು ಕಂಡುಹಿಡಿಯಿರಿ.
ವಿದ್ಯಾರ್ಥಿಗಳೇ, ಪ್ರಶ್ನೆಗೆ ಅನುಗುಣವಾಗಿ ನಾನಿಲ್ಲೊಂದು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ABCD ಒಂದು ಚಕ್ರೀಯ ಚತುರ್ಭುಜ ಎಂದು ಕೊಟ್ಟಿದ್ದಾನೆ. ಅಂದರೆ ಈ ಒಂದು ಚತುರ್ಭುಜದ ಶೃಂಗ ಬಿಂದುಗಳು ವೃತ್ತದ ಪರದೆ ಮೇಲೆ ಇರ್ತವೆ. ಚತುರ್ಭುಜದ ಶೃಂಗ ಬಿಂದುಗಳು ವೃತ್ತದ ಪರದೆ ಮೇಲೆ ಇದ್ದಾಗ ಆ ಒಂದು ಚತುರ್ಭುಜವನ್ನು ನಾವು ಚಕ್ರೀಯ ಚತುರ್ಭುಜ ಎಂದು ನಾವು ಕರೆಯುತ್ತೇವೆ. ವಿದ್ಯಾರ್ಥಿಗಳೇ, ಈ ಒಂದು ಚತುರ್ಭುಜದ ಕರ್ಣಗಳು ಇಲ್ಲಿ AC Karna ಮತ್ತು ಇನ್ನೊಂದು BD ಕರ್ಣಗಳು ಈ ಬಿಂದುವಿನಲ್ಲಿ ಛೇದಿಸಿಕೊಂಡು ಹೋಗಿದ್ದಾವೆ. ಅದ್ರ ಜೊತೆಗೆ AB ಒಂದು ಬಾಹು ಮತ್ತು BC ಬಾಹುಗಳು ಒಂದಕ್ಕೊಂದು ಸಮನಾಗಿ ಇದ್ದಾವೆ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಕೆಲವೊಂದು ಕೋನಗಳನ್ನು ಕೊಟ್ಟಿದ್ದಾನೆ. ಕೋನ DBC ಬೆಲೆ 70 ಡಿಗ್ರಿ ಇದೆ. ಕೋನ DBC ಬೆಲೆ ಕೊಟ್ಟಿದ್ದಾನೆ, 70 ಡಿಗ್ರಿ ಇದೆ. ಕೋನ BAC ಬೆಲೆ ಕೊಟ್ಟಿದ್ದಾನೆ, 30 ಡಿಗ್ರಿ ಇದೆ. ಕೋನ BAC ಬೆಲೆ ಕೊಟ್ಟಿದ್ದಾನೆ, ಅದು 30 ಡಿಗ್ರಿ ಇದೆ. ಅದರ ಜೊತೆಗೆ AB ಅದು BC ಬಾಹುಗೇನಾಗಿದೆ, ಸಮನಾಗಿ ಇದೆ. ಈ ಒಂದು AB ಬಾಹು BC ಬಾಹುಗೆ ಸಮನಾಗಿ ಇದೆ. ನಾವೀಗ ಕೋನ BCDಯನ್ನು ನಾವು ಕಂಡು ಹಿಡಿಬೇಕಾಗಿದೆ. ಕೋನ BCDಯನ್ನು ನಾವು ಕಂಡು ಹಿಡಿಬೇಕಾಗಿದೆ. ಈ ಎರಡು ಕೋನಗಳ ಮೊತ್ತ ಕೋನ BCD ಆಗ್ತದೆ. ಇದರ ಒಂದು ಬೆಲೆಯನ್ನು ನಾವು ಕಂಡು ಹಿಡಿಬೇಕಾಗಿದೆ. ಅದರ ಜೊತೆಗೆ ಕೋನ ECD ಬೆಲೆ ಕೂಡ ನಾವು ಕಂಡು ಹಿಡಿಬೇಕಾಗಿದೆ. ಕೋನ ECD ಬೆಲೆ ಅಂದರೆ ಈ ಕಡೆ ಇರ್ತಕ್ಕಂಥ ಈ ಒಂದು ಕೋನದ ಬೆಲೆಯನ್ನು ನಾವು ಕಂಡು ಹಿಡಿಬೇಕಾಗಿದೆ. ವಿದ್ಯಾರ್ಥಿಗಳೇ, ತ್ರಿಭುಜ ABCಯಲ್ಲಿ ತ್ರಿಭುಜ ABC ಈ ಒಂದು ತ್ರಿಭುಜವನ್ನು ತಾವು ಗಮನಿಸ್ಬೋದು. ಈ ABC ತ್ರಿಭುಜದಲ್ಲಿ AB ಬಾಹು BC ಬಾಹುಗೆ ಸಮನಾಗಿ ಇದೆ. ಅಂದರೆ ABC ಒಂದು ಸಮದ್ವಿಬಾಹು ತ್ರಿಭುಜ ಆಗ್ತದೆ ವಿದ್ಯಾರ್ಥಿಗಳೇ. ಇಲ್ಲಿ AB ಬಾಹು BC ಬಾಹುಗೆ ಸಮನಾಗಿದೆ. ಆದ್ದರಿಂದ ಸಮದ್ವಿಬಾಹು ತ್ರಿಭುಜದಲ್ಲಿ ಎರಡು ಬಾಹುಗಳು ಸಮನಾಗಿದ್ದಾಗ ಆ ಬಾಹುಗಳಿಂದ ಮೂರನೇ ಬಾಹುವಿನಲ್ಲಿ ಏರ್ಪಡ್ತಕ್ಕಂಥ ಈ ಎರಡು ಕೋನಗಳೇನಾಗಿರ್ತವೆ, ಒಂದಕ್ಕೊಂದು ಸಮನಾಗಿ ಇರ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದನೇ ಕೋನ ಅದು 30 ಡಿಗ್ರಿಗೆ ಏನಾಗ್ತದೆ, ಸಮ ಆಗ್ತದೆ. ಯಾಕಂದರೆ AB BCಗೆ ಸಮನಾಗಿದೆ. ABC ಒಂದು ಸಮದ್ವಿಬಾಹು ತ್ರಿಭುಜ. ಆದ್ದರಿಂದ ಒಂದನೇ ಕೋನ ಅದು ಎಷ್ಟಾಗ್ತದೆ, 30 ಡಿಗ್ರಿ ಆಗ್ತದೆ. ಯಾಕಂದರೆ ABಗೆ BC ಏನಾಗಿದೆ, ಸಮನಾಗಿ ಇದೆ. ಅದೇ ರೀತಿಯಾಗಿ ಎರಡನೇ ಕೋನ, ಕೋನ DBCಗೆ ಏನಾಗ್ತದೆ, ಸಮ ಆಗ್ತದೆ ವಿದ್ಯಾರ್ಥಿಗಳೇ. ಇಲ್ಲಿ ಎರಡನೇ ಕೋನ ಅದು ಕೋನ DBCಗೆ ಏನಾಗ್ತದೆ, ಸಮ ಆಗ್ತದೆ. ಈ 70 ಡಿಗ್ರಿಗೆ ಸಮ ಆಗ್ತದೆ. ಯಾಕಂದರೆ ಪ್ರಮೇಯ 9.8ರ ಪ್ರಕಾರ ಇಲ್ಲಿ ಒಂದೇ ವೃತ್ತಖಂಡದಲ್ಲಿರ್ತಕ್ಕಂಥ ಕೋನಗಳು ಈ DC ಅಂತಕ್ಕಂಥ ಈ ಒಂದು ಕಂಸ DC ಜಾದಿಂದ ಇದೇ ಒಂದು ವೃತ್ತಖಂಡದಲ್ಲಿರ್ತಕ್ಕಂಥ ಕೋನ, ಕೋನ DAC ಉಂಟಾಗಿದೆ. ಅದರ ಜೊತೆಗೆ DBC ಉಂಟಾಗಿದೆ.
ಒಂದೇ ವೃತ್ತಖಂಡದಲ್ಲಿರ್ತಕ್ಕಂಥ ಕೋನಗಳು ಏನಾಗಿರ್ತವೆ? ಒಂದಕ್ಕೊಂದು ಸಮನಾಗಿ ಇರ್ತವೆ. ಆದ್ದರಿಂದ ಈ ಒಂದು ಎರಡನೇ ಕೋನ ಅದು ಕೋನ DBCಗೆ ಏನಾಗ್ತದೆ? ಸಮ ಆಗ್ತದೆ ಪ್ರಮೇಯ 9.8ರ ಪ್ರಕಾರ. ಇಲ್ಲಿ ಎರಡನೇ ಕೋನ ಅದು DBCಗೆ ಸಮ ಇದೆ ಅಂದರೆ ಕೋನ DBC ಕೊಟ್ಟಿದ್ದಾನೆ 70 ಡಿಗ್ರಿ ಇದೆ. ಆದ್ದರಿಂದ ಎರಡನೇ ಕೋನ 70 ಡಿಗ್ರಿ ಆಗ್ತದೆ. ವಿದ್ಯಾರ್ಥಿಗಳೇ, ಕೋನ BCD, ಕೋನ BCD ಅಂದರೆ ಈ ಎರಡು ಕೋನಗಳ ಒಟ್ಟು ಮೊತ್ತ ಪ್ಲಸ್ ಕೋನ BAD, ಕೋನ BAD ಈ ಎರಡು ಕೋನಗಳ ಒಟ್ಟು ಮೊತ್ತ. ಇಲ್ಲಿ ಚತುರ್ಭುಜದ ಅಭಿಮುಖ ಕೋನಗಳ ಮೊತ್ತ ಏನಾಗಿರ್ತದೆ? 180 ಡಿಗ್ರಿಗೆ ಸಮ ಇರ್ತದೆ ವಿದ್ಯಾರ್ಥಿಗಳೇ, ಪ್ರಮೇಯ 9.10ರ ಪ್ರಕಾರ. ಅಂದರೆ ಚತುರ್ಭುಜದ ಅಭಿಮುಖ ಕೋನಗಳ ಮೊತ್ತ 180 ಡಿಗ್ರಿ ಇರ್ತದೆ ಪ್ರಮೇಯ 9.10ರ ಪ್ರಕಾರ.
ಚಕ್ರೀಯ
ಆದ್ದರಿಂದ ಕೋನ BCD ಹಾಗೆ ನಾನು ಬರ್ಕೊಂಡಿದ್ದೀನಿ, ಪ್ಲಸ್ ಪ್ಲಸ್ ಕೋನ BAD, ಕೋನ BAD ಅಂದರೆ ಅದು ಕೋನ BAC ಮತ್ತು ಈ ಎರಡನೇ ಕೋನ ಇವುಗಳ ಒಟ್ಟು ಮೊತ್ತ ಅದು ಕೋನ BAD ಆಗ್ತದೆ. ಆದ್ದರಿಂದ ಕೋನ BAD ಬದಲಾಗಿ ನಾನು ಕೋನ BAC plus ಎರಡನೇ ಕೋನವನ್ನು ನಾನು ಬರ್ಕೊಂಡಿದ್ದೀನಿ is equal to 180 degree. ಕೋನ BCD ಹಾಗೆ ನಾನು ಬರ್ಕೊಂಡಿದ್ದೀನಿ, ಪ್ಲಸ್ ಪ್ಲಸ್ ಕೋನ BAC ಗೊತ್ತು ನಮಗೆ 30 ಡಿಗ್ರಿ ಇದೆ. ಕೋನ BAC ಬೆಲೆ 30 ಡಿಗ್ರಿಯನ್ನು ನಾನು ಬರ್ಕೊಂಡಿದ್ದೀನಿ, ಪ್ಲಸ್ ಪ್ಲಸ್ ಎರಡನೇ ಕೋನ 70 ಡಿಗ್ರಿ ಇದೆ, 70 ಡಿಗ್ರಿಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ is equal to 180 degree. ಕೋನ BCDಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ, ಪ್ಲಸ್ ಪ್ಲಸ್ 30 ಪ್ಲಸ್ 70 100 ಡಿಗ್ರಿ ಆಗ್ತದೆ is equal to 180 degree. ಕೋನ BCDಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ is equal to 180 degree ಬಲಭಾಗದಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ 100 ಡಿಗ್ರಿ ಪ್ಲಸ್ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಹೋದರೆ ಮೈನಸ್ ಆಗ್ತದೆ. 180ರಲ್ಲಿ 100 ಡಿಗ್ರಿಯನ್ನು ನಾವು ಕಳೆದರೆ ನಮಗೆ 80 ಡಿಗ್ರಿ ನಮಗೆ ಸಿಗ್ತದೆ. ಕೋನ BCD ಬೆಲೆ ನಮಗೆ 80 ಡಿಗ್ರಿ ಸಿಗ್ತದೆ. ಕೋನ BCDಯನ್ನು ಕಂಡು ಹಿಡಿಯಿರಿ ಅಂತ ಪ್ರಶ್ನೆ ಕೊಟ್ಟಿದ್ದಾನೆ. ಕೋನ BCDಯನ್ನು ನಾವು ಕಂಡುಹಿಡ್ಕೊಂಡಿದ್ದೀವಿ, ಅದು 80 ಡಿಗ್ರಿ ನಮಗೆ ಸಿಕ್ಕಿದೆ. ವಿದ್ಯಾರ್ಥಿಗಳೇ, ನಾವೀಗ ಕೋನ ECD ಬೆಲೆ ನಾವು ಕಂಡು ಹಿಡಿಯೋಣ. ಇಲ್ಲಿ ವಿದ್ಯಾರ್ಥಿಗಳೇ, ಈ ಒಂದನೇ ಕೋನ ಪ್ಲಸ್ ಕೋನ ECDಯನ್ನು ನಾವು ಕೂಡಿಸಿದರೆ ಅದು ಕೋನ BCDಗೆ ಏನಾಗ್ತದೆ? ಸಮ ಆಗ್ತದೆ. ಅಂದರೆ ಈ ಒಂದನೇ ಕೋನ ಪ್ಲಸ್ ಕೋನ ECD, ಕೋನ ECD ಈ ಎರಡು ಕೋನಗಳ ಮೊತ್ತ ಅದು ಕೋನ BCD ಆಗ್ತದೆ. ಆದ್ದರಿಂದ ಈ ಎರಡು ಕೋನಗಳ ಮೊತ್ತ ಕೋನ BCDಗೆ ಸಮ ಆಗ್ತದೆ. ಒಂದನೇ ಕೋನದ ಬೆಲೆ ನಮಗೆ ಗೊತ್ತು, ಅದು 30 ಡಿಗ್ರಿ ಇದೆ. 30 ಡಿಗ್ರಿಯನ್ನು ನಾನು ಬರ್ಕೊಂಡಿದ್ದೀನಿ, ಇಲ್ಲಿ ಕಂಡುಹಿಡ್ಕೊಂಡಿದ್ದೀವಿ. ಪ್ಲಸ್ ಕೋನ ECDಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ is equal to ಕೋನ BCD ಬೆಲೆಗೆ ನಾವು ಕಂಡುಹಿಡ್ಕೊಂಡಿದ್ದೀವಿ, ಅದು 80 ಡಿಗ್ರಿ ಇದೆ. 80 ಡಿಗ್ರಿಯನ್ನು ನಾನು ಬಲಭಾಗದಲ್ಲಿ ಬರ್ಕೊಂಡಿದ್ದೀನಿ. ಕೋನ ECD ಎಡಭಾಗದಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ is equal to 80 degree. ಈ ಪ್ಲಸ್ 30 ಡಿಗ್ರಿ ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಹೋದರೆ ಮೈನಸ್ 30 ಡಿಗ್ರಿ ಆಗ್ತದೆ. 80ರಲ್ಲಿ 30 ಡಿಗ್ರಿಯನ್ನು ನಾವು ಕಳೆದರೆ ನಮಗೆ 50 ಡಿಗ್ರಿ ಸಿಗ್ತದೆ. ಕೋನ ECD, ಕೋನ C D ಈ ಕಡೆ ಇರತಕ್ಕಂಥ ಈ ಒಂದು ಕೋನದ ಬೆಲೆ ನಮಗೆ 50 ಡಿಗ್ರಿ ಸಿಕ್ಕಿದೆ. ಅಭ್ಯಾಸದಲ್ಲಿರುವ ಏಳನೇ ಸಮಸ್ಯೆ, ಒಂದು ಚಕ್ರೀಯ ಚತುರ್ಭುಜದ ಕರ್ಣಗಳು ವೃತ್ತದ ವ್ಯಾಸಗಳಾದರೆ ಆ ಚತುರ್ಭುಜವು ಆಯತವೆಂದು ಸಾಧಿಸಿ. ವಿದ್ಯಾರ್ಥಿಗಳು, ನಾನು ಪ್ರಶ್ನೆಗೆ ಅನುಗುಣವಾಗಿ ಇಲ್ಲೊಂದು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ಚಕ್ರೀಯ ಚತುರ್ಭುಜದ ಕರ್ಣಗಳು ವ್ಯಾಸಗಳಾದರೆ ಆ ಒಂದು ಚತುರ್ಭುಜವನ್ನು ನಾವು ಆಯತ ಎಂದು ನಾವು ಸಾಧನೆ ಮಾಡಬೇಕಾಗಿದೆ. ಇಲ್ಲಿ ಚಕ್ರೀಯ ಚತುರ್ಭುಜ ಅಂತ ಕೊಟ್ಟಿದ್ದಾನೆ. ಅಂದರೆ ವಿದ್ಯಾರ್ಥಿಗಳೇ, ಒಂದು ಚತುರ್ಭುಜದ ಶೃಂಗ ಬಿಂದುಗಳು ವೃತ್ತದ ಪರಿಧಿ ಮೇಲೆ ಇರುತ್ತವೆ. ಆದ್ದರಿಂದ ABCD ಅಂತಕ್ಕಂಥ ಒಂದು ಚತುರ್ಭುಜದ ಶೃಂಗ ಬಿಂದುಗಳು ವೃತ್ತದ ಪರಿಧಿ ಮೇಲೆ ಇದ್ದಾವೆ. ಇದೊಂದು ಚಕ್ರೀಯ ಚತುರ್ಭುಜ. ಈ ಒಂದು ಚತುರ್ಭುಜದ ಕರ್ಣಗಳು ಇಲ್ಲಿ AC Karna ಮತ್ತು BD ಕರ್ಣಗಳು ಈ ಒಂದು ವೃತ್ತದ ವ್ಯಾಸಗಳು ಆಗಿದ್ದಾವೆ ಅಂತ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಆದ್ದರಿಂದ ನಾವೀಗ ABCD ಒಂದು ಆಯತ ಎಂದು ನಾವು ಸಾಧನೆ ಮಾಡೋಣ. ಇಲ್ಲಿ ದತ್ತದಲ್ಲಿ ಏನೇನು ಕೊಟ್ಟಿದ್ದಾನೆ? ABCD ಚಕ್ರೀಯ ಚತುರ್ಭುಜದಲ್ಲಿ ABCD ಒಂದು ಚಕ್ರೀಯ ಚತುರ್ಭುಜ ಆಗಿದೆ, ದತ್ತದಲ್ಲಿ ಕೊಟ್ಟಿದ್ದಾನೆ. ಚತುರ್ಭುಜವು ಚಕ್ರೀಯವಾಗಿದೆ ಅಂತ. ಅದೇ ರೀತಿಯಾಗಿ AC ಮತ್ತು BD ಕರ್ಣಗಳು ವ್ಯಾಸಗಳು ಆಗಿದ್ದಾವೆ ಅಂತ ಕೊಟ್ಟಿದ್ದಾನೆ. ಈ ಒಂದು ಚತುರ್ಭುಜದ ಕರ್ಣಗಳು AC Karna ಆಗಿರ್ಬೋದು ಮತ್ತು BD Karna ಆಗಿರ್ಬೋದು, ಇವೆರಡು ಕೂಡ ವೃತ್ತದ ಈ ಒಂದು ವ್ಯಾಸ ಆಗಿದ್ದಾವೆ. BD ಒಂದು ವ್ಯಾಸ, AC ಒಂದು ವ್ಯಾಸ. ನಾವೀಗ ಸಾಧನೆಯನ್ನು ಮಾಡೋಣ ವಿದ್ಯಾರ್ಥಿಗಳೇ. ಕೋನ ABC is equal to 90 degree ಆಗ್ತದೆ. ವಿದ್ಯಾರ್ಥಿಗಳೇ, ಕೋನ ABC ಏನಾಗ್ತದೆ? ಇದಿಷ್ಟು ಕೋನ 90 ಡಿಗ್ರಿ ಆಗ್ತದೆ. ಯಾಕಂದರೆ AC ಏನಾಗ್ತದೆ? ವೃತ್ತದ ವ್ಯಾಸ ಆಗಿದೆ. ಅಂದರೆ ವೃತ್ತದ ವ್ಯಾಸ ಅಂದರೆ ಈ ಒಂದು ABC ಏನಾಗ್ತದೆ? ಅರ್ಧ ವೃತ್ತ ಖಂಡ ಆಗ್ತದೆ ವಿದ್ಯಾರ್ಥಿಗಳೇ. ಅರ್ಧ ವೃತ್ತ ಖಂಡದಲ್ಲಿರ್ತಕ್ಕಂಥ ಕೋನಗಳು 90 ಡಿಗ್ರಿಗೆ ಸಮನಾಗಿ ಇರ್ತವೆ. ಅದೇ ರೀತಿಯಾಗಿ ಕೋನ ADC is equal to 90 degree ಆಗ್ತದೆ. ಕೋನ ADC is equal to 90 degree ಆಗ್ತದೆ. AC ಒಂದು ವ್ಯಾಸ ಆಗಿದೆ, ADC ಒಂದು ಅರ್ಧ ವೃತ್ತ ಖಂಡ ಆಗ್ತದೆ ವಿದ್ಯಾರ್ಥಿಗಳೇ. ಇಲ್ಲಿ ಒಂದು ADC ಮತ್ತು ABC ಅರ್ಧ ವೃತ್ತ ಖಂಡದಲ್ಲಿರ್ತಕ್ಕಂಥ ಕೋನಗಳು ಆಗ್ತವೆ. ಆದ್ದರಿಂದ AC ವ್ಯಾಸವಾಗಿರುವುದರಿಂದ ಅರ್ಧ ವೃತ್ತದಲ್ಲಿನ ಕೋನಗಳು 90 ಡಿಗ್ರಿಗೆ ಸಮನಾಗಿ ಇರ್ತವೆ. ಅರ್ಧ ವೃತ್ತ ಖಂಡದಲ್ಲಿನ ಕೋನಗಳು ಲಂಬ ಅಂದರೆ 90 ಡಿಗ್ರಿಗೆ ಸಮನಾಗಿ ಇರ್ತವೆ. ಆದ್ದರಿಂದ ಕೋನ ABC is equal to 90 degree, ಕೋನ ADC is equal to 90 degree. ಅದೇ ರೀತಿಯಾಗಿ ಕೋನ BCD is equal to 90 degree. ಕೋನ BCD ಅಂದರೆ ಈ ಒಟ್ಟು ಕೋನ 90 ಡಿಗ್ರಿಗೆ ಸಮನಾಗಿರ್ತದೆ. ಅದೇ ರೀತಿಯಾಗಿ ಕೋನ BAD, ಕೋನ BAD AD ಏನಾಗ್ತದೆ? ಇದಿಷ್ಟು ಕೋನ, ಈ ಎರಡು ಕೋನಗಳ ಒಟ್ಟು ಮೊತ್ತ 90 ಡಿಗ್ರಿಗೆ ಸಮನಾಗಿ ಇರ್ತದೆ. ಯಾಕಂದರೆ ಈ BD ಒಂದು ವ್ಯಾಸವಾಗಿದೆ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಚತುರ್ಭುಜದ ಕರ್ಣಗಳು ವ್ಯಾಸಗಳು ಆದಾಗ ಈ BD ಒಂದು ವ್ಯಾಸ ಆದರೆ BAD ಒಂದು ಅರ್ಧ ವೃತ್ತ ಖಂಡ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಅರ್ಧ ವೃತ್ತ ಖಂಡದಲ್ಲಿರ್ತಕ್ಕಂಥ ಕೋನಗಳು 90 ಡಿಗ್ರಿಗೆ ಸಮನಾಗಿ ಇರ್ತವೆ. ಅದೇ ರೀತಿಯಾಗಿ BCD ಒಂದು ಅರ್ಧ ವೃತ್ತ ಖಂಡ ಆಗ್ತದೆ. ಅರ್ಧ ವೃತ್ತ ಖಂಡದಲ್ಲಿರ್ತಕ್ಕಂಥ ಕೋನಗಳು 90 ಡಿಗ್ರಿಗೆ ಸಮನಾಗಿ ಇರ್ತವೆ. ಆದ್ದರಿಂದ BCD 90 degree ಆಗ್ತದೆ. ಕೋನ BAD ಕೂಡ 90 ಡಿಗ್ರಿ ಆಗ್ತದೆ. ಆದ್ದರಿಂದ BD ವ್ಯಾಸವಾಗಿರುವುದರಿಂದ ಅರ್ಧ ವೃತ್ತದಲ್ಲಿನ ಕೋನಗಳು 90 ಡಿಗ್ರಿ ಆಗಿರ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ಚತುರ್ಭುಜ ABCDಯ ಎಲ್ಲ ಕೋನಗಳು 90 ಡಿಗ್ರಿಗೆ ಸಮನಾಗಿ ಇದ್ದಾವೆ ವಿದ್ಯಾರ್ಥಿಗಳೇ. ಇದು ಒಂದು ಆಯತದ ಗುಣಲಕ್ಷಣ ಆಗ್ತದೆ. ಅದೇ ರೀತಿಯಾಗಿ ಈ ಒಂದು ಚತುರ್ಭುಜದ ಕರ್ಣಗಳು ವ್ಯಾಸಗಳು ಆಗಿದ್ದಾವೆ. AC Karna ಆಗಿರ್ಬೋದು, BD Karna ಆಗಿರ್ಬೋದು, ಒಂದಕ್ಕೊಂದು ಸಮನಾಗಿ ಇದ್ದಾವೆ ದತ್ತದಲ್ಲಿ ಕೊಟ್ಟಿದ್ದಾನೆ. ಈ ಅಂಶಗಳು ಆಯತದ ಗುಣಲಕ್ಷಣಗಳು ಆಗಿರೋದರಿಂದ ಈ ಎಲ್ಲ ಕೋನಗಳು 90 ಡಿಗ್ರಿಗೆ ಸಮನಾಗಿ ಇರೋದರಿಂದ ABCD ಚತುರ್ಭುಜವು ಒಂದು ಆಯತವಾಗಿದೆ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಎಂಟನೇ ಸಮಸ್ಯೆ, ಒಂದು ತ್ರಾಪಿಜ್ಯದ ಸಮಾಂತರವಲ್ಲದ ಬಾಹುಗಳು ಸಮವಾದರೆ ಅದು ಚಕ್ರೀಯ ಎಂದು ಸಾಧಿಸಿ. ವಿದ್ಯಾರ್ಥಿಗಳೇ, ನಾನು ಪ್ರಶ್ನೆಗೆ ಅನುಗುಣವಾಗಿ ಇಲ್ಲೊಂದು ತ್ರಾಪಿಜ್ಯವನ್ನು ಹಾಕ್ಕೊಂಡಿದ್ದೀನಿ. ABCD ಒಂದು ತ್ರಾಪಿಜ್ಯ. ತ್ರಾಪಿಜ್ಯದ ಗುಣಲಕ್ಷಣ ಏನಂದರೆ, ಒಂದು ಚತುರ್ಭುಜದಲ್ಲಿ ಒಂದು ಜೊತೆ ಅಭಿಮುಖ ಬಾಹುಗಳು ಸಮಾಂತರವಾಗಿ ಇರ್ತವೆ. ಈ ಒಂದು ABCD ಒಂದು ತ್ರಾಪಿಜ್ಯವನ್ನು ನಾವು ಚಕ್ರೀಯ ಚತುರ್ಭುಜ ಎಂದು ನಾವು ಸಾಧನೆ ಮಾಡಬೇಕಾಗಿದೆ. ಅಂದರೆ ಈ ಒಂದು ABCD ಒಂದು ತ್ರಾಪಿಜ್ಯದ ಶೃಂಗ ಬಿಂದುಗಳು ವೃತ್ತದ ಪರಿಧಿ ಮೇಲೆ ಇದ್ದಾವೆ ಅಂತ ನಾವು ಸಾಧನೆ ಮಾಡಬೇಕಾಗಿದೆ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಅಂಶಗಳನ್ನು ನಾವು ಬರೆದುಕೊಳ್ಳೋಣ. ಇಲ್ಲಿ ದತ್ತದಲ್ಲಿ ABCD ತ್ರಾಪಿಜ್ಯದಲ್ಲಿ ABCD ಒಂದು ತ್ರಾಪಿಜ್ಯದಲ್ಲಿ ಒಂದು ಜೊತೆ ಸಮಾಂತರ ಸರಳರೇಖೆಗಳಿರುತ್ತವೆ. AB ಬಾಹುಗೆ DC ಬಾಹು ಸಮಾಂತರವಾಗಿದೆ. ಒಂದು ಜೊತೆ ಸಮಾಂತರ ಸರಳರೇಖೆಗಳು ಇರ್ತವೆ ತ್ರಾಪಿಜ್ಯದಲ್ಲಿ. ಅದೇ ರೀತಿಯಾಗಿ ಸಮಾಂತರವಲ್ಲದ ಬಾಹುಗಳು ಏನಾಗಿದ್ದಾವೆ? ಸಮನಾಗಿ ಇದ್ದಾವೆ ಅಂತ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಒಂದು ದತ್ತದಲ್ಲಿ ಕೊಟ್ಟಿದ್ದಾನೆ. ಸಮಾಂತರವಲ್ಲದ ಬಾಹುಗಳು ಸಮನಾಗಿ ಇದ್ದಾಗ ಅಂದರೆ ಈ AD ಬಾಹು BC ಬಾಹುಗೆ ಸಮಾನಾಗಿ ಇದೆ ಅಂತ ಕೊಟ್ಟಿದ್ದಾನೆ. ಸಮಾಂತರವಲ್ಲದ ಬಾಹುಗಳು AB ಮತ್ತು BC ಇವು ಕೂಡ ಸಮನಾಗಿ ಇದ್ದಾವೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. AB ಬಾಹು BC ಬಾಹುಗೆ ಸಮನಾಗಿ ಇದೆ ದತ್ತದಲ್ಲಿ ಕೊಟ್ಟಿದ್ದಾನೆ. ನಾವೀಗ ರಚನೆಯನ್ನು ನಾವು ಮಾಡಿಕೊಳ್ಳೋಣ. AD ಬಾಹುಗೆ BE ಬಾಹುವನ್ನು ಸಮಾಂತರವಾಗಿ ಎಳೆಯೋಣ. ಇಲ್ಲಿ ಒಂದು AD ಬಾಹುಗೆ BE ಬಾಹುವನ್ನು ನಾವು ಸಮಾಂತರವಾಗಿ ಎಳೆಯೋಣ. ಇದು ಒಂದು ರಚನೆಯನ್ನು ನಾನು ಮಾಡಿಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ನಾವೀಗ ಸಾಧನೆಯನ್ನು ಮಾಡೋಣ. ABED ಚತುರ್ಭುಜದಲ್ಲಿ ABED ಈ ಒಂದು ಚತುರ್ಭುಜವನ್ನು ನಾವು ಗಮನಿಸಿದರೆ ಇದೊಂದು ಏನಾಗ್ತದೆ? ಒಂದು ಸಮಾಂತರ ಚತುರ್ಭುಜ ಆಗ್ತದೆ. ಯಾಕಂದರೆ AB ಬಾಹುಗೆ DE ಬಾಹು ಸಮಾಂತರವಾಗಿದೆ. ಈ ಒಂದು AB ಬಾಹುಗೆ DE ಬಾಹು ಸಮಾಂತರವಾಗಿದೆ, ದತ್ತದಲ್ಲಿ ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ AD ಬಾಹುಗೆ BE ಬಾಹು ಸಮಾಂತರವಾಗಿದೆ. AD ಬಾಹುಗೆ BE ಬಾಹು ಸಮಾಂತರವಾಗಿದೆ. ನಾವು ರಚನೆಯನ್ನು ಮಾಡಿಕೊಂಡಿದ್ದೀವಿ. ಒಂದು ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮಾಂತರವಾಗಿ ಇದ್ದಾಗ ಆ ಒಂದು ಚತುರ್ಭುಜ ಏನಾಗ್ತದೆ? ಸಮಾಂತರ ಚತುರ್ಭುಜ ಆಗ್ತದೆ. ಆದ್ದರಿಂದ ABED ಒಂದು ಸಮಾಂತರ ಚತುರ್ಭುಜವಾಗ್ತದೆ ವಿದ್ಯಾರ್ಥಿಗಳೇ. ಅಂದರೆ ಅಭಿಮುಖ ಬಾಹುಗಳು ಸಮಾಂತರವಾಗಿ ಇದ್ದಾವೆ. ಅಂದರೆ ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮಾಂತರವಾಗಿ ಇದ್ದಾವೆ ಅಂದರೆ ಅವು ಅಭಿಮುಖ ಬಾಹುಗಳು ಸಮನಾಗಿ ಕೂಡ ಇರ್ತವೆ. ಅಂದರೆ AD ಅದು BEಗೆ ಏನಾಗ್ತದೆ? ಸಮ ಆಗ್ತದೆ. AD ಬಾಹು BE ಬಾಹುಗೆ ಸಮ ಆಗ್ತದೆ. ಅದೇ ರೀತಿಯಾಗಿ AD ಬಾಹು BCಗೆ ಸಮನಾಗಿದೆ, ದತ್ತದಲ್ಲಿ ಕೊಟ್ಟಿದ್ದಾನೆ. AD ಬಾಹು BC ಬಾಹುಗೆ ಸಮನಾಗಿದೆ. ಸಮಾಂತರವಲ್ಲದ ಬಾಹುಗಳು ಸಮನಾಗಿ ಇದ್ದಾವೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. ಆದ್ದರಿಂದ AD is equal to BC ದತ್ತದಲ್ಲಿ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, AD BEಗೆ ಸಮನಾಗಿದೆ, AD BCಗೆ ಸಮನಾಗಿದೆ ಅಂದರೆ BE BCಗೆ ಏನಾಗ್ತದೆ? ಸಮ ಆಗ್ತದೆ. ಈ ಒಂದು BE ಬಾಹು BC ಬಾಹುಗೆ ಏನಾಗ್ತದೆ? ಸಮ ಆಗ್ತದೆ. ವಿದ್ಯಾರ್ಥಿಗಳೇ, ತ್ರಿಭುಜ BEC ನಲ್ಲಿ ಅಂದರೆ ತ್ರಿಭುಜ BCE ಅಂದರೆ ಈ ಒಂದು ತ್ರಿಭುಜ ಏನಾಗ್ತದೆ? ಸಮದ್ವಿಬಾಹು ತ್ರಿಭುಜ ಆಗ್ತದೆ. ಯಾಕಂದರೆ BC ಬಾಹು BE ಬಾಹುಗೆ ಸಮನಾಗಿ ಇದೆ ಅಂದರೆ ಈ ಒಂದು BEC ಒಂದು ಸಮದ್ವಿಬಾಹು ತ್ರಿಭುಜ ಆಗ್ತದೆ ವಿದ್ಯಾರ್ಥಿಗಳೇ. ಸಮದ್ವಿಬಾಹು ತ್ರಿಭುಜ ಅಂದರೆ ಎರಡು ಬಾಹುಗಳು ಸಮನಾಗಿ ಇದ್ದಾವೆ ವಿದ್ಯಾರ್ಥಿಗಳೇ. ಆ ಬಾಹುಗಳಿಂದ ಮೂರನೇ ಬಾಹುವಿನಲ್ಲಿ ಏರ್ಪಡ್ತಕ್ಕಂಥ ಕೋನಗಳು ಕೂಡ ಏನಾಗಿರ್ತವೆ? ಸಮನಾಗಿ ಇರ್ತವೆ. ಅಂದರೆ ಈ ಒಂದು ಸಿ ಕೋನ ಈ ಒಂದು ಎರಡನೇ ಕೋನಕ್ಕೆ ಏನಾಗಿರ್ತದೆ? ಸಮನಾಗಿ ಇರ್ತದೆ. ಆದ್ದರಿಂದ ಕೋನ ಸಿ ಅದು ಎರಡನೇ ಕೋನಕ್ಕೆ ಏನಾಗ್ತದೆ? ಸಮ ಆಗ್ತದೆ. ಯಾಕಂದರೆ ಈ ಒಂದು BE BCಗೆ ಏನಾಗಿದೆ? ಸಮ ಇದೆ. ಇದು ಒಂದು ಸಮದ್ವಿಬಾಹು ತ್ರಿಭುಜದಲ್ಲಿ ಎರಡು ಕೋನಗಳು ಸಮನಾಗಿ ಇರ್ತವೆ. ಇದಕ್ಕೆ ನಾನು ಒಂದನೇ ಸಮೀಕರಣ ಅಂತ ನಾನು ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ಇಲ್ಲಿ ಎ ಕೋನ ಅದು ಒಂದನೇ ಕೋನಕ್ಕೆ ಸಮ ಆಗ್ತದೆ. ಯಾಕಂದರೆ ABED ಒಂದು ಸಮಾಂತರ ಚತುರ್ಭುಜ ಅಂತ ನಾವು ತೋರಿಸಿದ್ದೀವಿ. ABED ಒಂದು ಸಮಾಂತರ ಚತುರ್ಭುಜ. ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳೇನಾಗಿರ್ತವೆ? ಒಂದಕ್ಕೊಂದು ಸಮನಾಗಿ ಇರ್ತವೆ. ಈ ಒಂದು ಎ ಕೋನ ಈ ಒಂದು ಒಂದನೇ ಕೋನಕ್ಕೆ ಸಮನಾಗಿ ಇರ್ತದೆ. ಆದ್ದರಿಂದ ಕೋನ ಎ ಅದು ಒಂದನೇ ಕೋನಕ್ಕೆ ಸಮ ಆಗ್ತದೆ. ಯಾಕಂದರೆ ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳೇನಾಗಿರ್ತವೆ? ಒಂದಕ್ಕೊಂದು ಸಮನಾಗಿ ಇರ್ತವೆ. ಈ ಒಂದು ಸಮೀಕರಣಕ್ಕೆ ನಾನು ಎರಡನೇ ಸಮೀಕರಣ ಅಂತ ನಾನು ಕೊಟ್ಟಿದ್ದೇನೆ. ಇಲ್ಲಿ ಒಂದನೇ ಸಮೀಕರಣ ಎರಡನೇ ಸಮೀಕರಣಗಳನ್ನು ನಾವು ಕೂಡಿಸೋಣ. ಎಡಭಾಗ ಎಡಭಾಗ ಕೂಡಿಸೋಣ, ಬಲಭಾಗ ಬಲಭಾಗ ಕೂಡಿಸೋಣ. ಇಲ್ಲಿ ಎ ಕೋನ ಸಿ ಕೋನವನ್ನು ನಾವು ಕೂಡಿಸೋಣ. ಎ ಕೋನ ಪ್ಲಸ್ ಸಿ ಕೋನ is equal to ಒಂದನೇ ಕೋನ ಪ್ಲಸ್ ಎರಡನೇ ಕೋನ, ಒಂದನೇ ಕೋನ ಪ್ಲಸ್ ಎರಡನೇ ಕೋನ. ಎಡಭಾಗಗಳನ್ನು ಎಡಭಾಗ ಕೂಡಿಸಿದ್ದೀನಿ, ಬಲಭಾಗವನ್ನು ಬಲಭಾಗಕ್ಕೆ ನಾನು ಕೂಡಿಸಿದ್ದೀನಿ. ಆದರೆ ವಿದ್ಯಾರ್ಥಿಗಳೇ, ಇಲ್ಲಿ ಒಂದನೇ ಕೋನ ಪ್ಲಸ್ ಎರಡನೇ ಕೋನ, ಇಲ್ಲಿ ಒಂದನೇ ಕೋನ ಪ್ಲಸ್ ಎರಡನೇ ಕೋನ ಅಂದರೆ DEC ಒಂದು ಸರಳ ರೇಖೆ ಆಗ್ತದೆ ವಿದ್ಯಾರ್ಥಿಗಳೇ. ಒಂದು ಸರಳ ರೇಖೆ ಮೇಲೆ ಒಂದು ಬಾಹು ಕುಂತಾಗ ಅಲ್ಲಿ ಉಂಟಾಗಿರ್ತಕ್ಕಂಥ ಪಾರ್ಶ್ವಕೋನಗಳ ಒಟ್ಟು ಮೊತ್ತ ಅದು 180 ಡಿಗ್ರಿ ಇರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಕೋನ 1 ಪ್ಲಸ್ ಕೋನ 2, ಕೋನ 1 ಪ್ಲಸ್ ಕೋನ 2 is equal to 180 degree ಆಗ್ತದೆ. ಯಾಕಂದರೆ DEC ಒಂದು ಸರಳ ರೇಖೆ ಆಗ್ತದೆ, DEC ಒಂದು ಸರಳ ರೇಖೆ ಆಗ್ತದೆ. ಇಲ್ಲಿ ಒಂದು ಬಾಹು ನಿಂತಾಗ ಅಲ್ಲಿ ಉಂಟಾಗಿರ್ತಕ್ಕಂಥ ಪಾರ್ಶ್ವಕೋನಗಳ ಒಟ್ಟು ಮೊತ್ತ 180 ಡಿಗ್ರಿ ಇರ್ತದೆ. ಆದ್ದರಿಂದ ಒಂದನೇ ಕೋನ ಪ್ಲಸ್ ಎರಡನೇ ಕೋನ ಇವುಗಳ ಒಟ್ಟು ಮೊತ್ತ 180 ಡಿಗ್ರಿ ಆಗ್ತದೆ. ಇಲ್ಲಿ ವಿದ್ಯಾರ್ಥಿಗಳೇ, ಒಂದನೇ ಕೋನ ಪ್ಲಸ್ ಎರಡನೇ ಕೋನ ಅದು ಎ ಮತ್ತು ಸಿ ಕೋನಗಳ ಒಟ್ಟು ಮೊತ್ತಕ್ಕೆ ಸಮನಾಗಿದೆ. ಅಂದರೆ ಈ ಒಂದನೇ ಕೋನ ಎರಡನೇ ಕೋನಗಳ ಒಟ್ಟು ಮೊತ್ತ 180 ಡಿಗ್ರಿ ಇದೆ ಅಂದರೆ ಕೋನ ಎ ಪ್ಲಸ್ ಕೋನ ಸಿದ ಬೆಲೆ ಕೂಡ 180 ಡಿಗ್ರಿ ಆಗ್ತದೆ. ಆದ್ದರಿಂದ ಕೋನ ಎ ಪ್ಲಸ್ ಕೋನ ಸಿ is equal to 180 degree ಆಗ್ತದೆ. ಅಂದರೆ ಈ ಒಂದು ಚತುರ್ಭುಜ ABCD ಯಲ್ಲಿ ಕೋನ ಎ ಮತ್ತು ಕೋನ ಸಿ ಅಭಿಮುಖ ಕೋನಗಳ ಒಟ್ಟು ಮೊತ್ತ 180 ಡಿಗ್ರಿ ಆಗಿದೆ ವಿದ್ಯಾರ್ಥಿಗಳೇ. ಪ್ರಮೇಯ 9.11 ಪ್ರಕಾರ ಒಂದು ಚತುರ್ಭುಜದಲ್ಲಿ ಅಭಿಮುಖ ಕೋನಗಳ ಮೊತ್ತ 180 ಡಿಗ್ರಿ ಆದರೆ ಆ ಒಂದು ಚತುರ್ಭುಜವನ್ನು ನಾವು ಚಕ್ರೀಯ ಚತುರ್ಭುಜ ಎಂದು ನಾವು ಕರೆಯುತ್ತೇವೆ. ಆದ್ದರಿಂದ ಈ ಒಂದು ABCD ಒಂದು ಚತುರ್ಭುಜದಲ್ಲಿ ಈ ಒಂದು ತ್ರಿಭುಜದಲ್ಲಿ ಕೋನ ಎ ಕೋನ ಸಿ ಕೋನ ಇವುಗಳ ಒಟ್ಟು ಮೊತ್ತ 180 ಡಿಗ್ರಿ ಇದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಪ್ರಮೇಯ 9.11 ಪ್ರಕಾರ ಒಂದು ಚತುರ್ಭುಜದಲ್ಲಿ ಅಭಿಮುಖ ಕೋನಗಳ ಮೊತ್ತ 180 ಡಿಗ್ರಿ ಆದರೆ ಅದು ಒಂದು ಚಕ್ರೀಯ ಚತುರ್ಭುಜ ಆಗ್ತದೆ ವಿದ್ಯಾರ್ಥಿಗಳೇ. ಇಲ್ಲಿ ಎ ಕೋನ ಮತ್ತು ಸಿ ಕೋನಗಳ ಒಟ್ಟು ಮೊತ್ತ 180 ಡಿಗ್ರಿ ಇದೆ ಅಂದರೆ ಒಂದು ಚತುರ್ಭುಜದಲ್ಲಿ ಒಟ್ಟು ಕೋನ 360 ಡಿಗ್ರಿ ಇರ್ತದೆ. ಈ ಎರಡು ಕೋನಗಳ ಒಟ್ಟು ಮೊತ್ತ 180 ಡಿಗ್ರಿ ಇದೆ ಅಂದರೆ ಇಲ್ಲಿ ಬಿ ಕೋನ ಮತ್ತು ಡಿ ಕೋನ ಇವುಗಳ ಒಟ್ಟು ಮೊತ್ತ ಕೂಡ 180 ಡಿಗ್ರಿ ಇರ್ತದೆ. ಆದ್ದರಿಂದ ಕೋನ ಬಿ ಮತ್ತು ಕೋನ ಡಿಗಳ ಒಟ್ಟು ಮೊತ್ತ ಅದು ಕೂಡ 180 ಡಿಗ್ರಿ ಇರ್ತದೆ. ಚತುರ್ಭುಜದ ಅಭಿಮುಖ ಕೋನಗಳ ಮೊತ್ತ 180 ಡಿಗ್ರಿ ಇರೋದರಿಂದ ಅದು ಒಂದೇನಾಗ್ತದೆ, ABCD ಒಂದು ತ್ರಿಭುಜ ಏನಾಗ್ತದೆ, ಚಕ್ರೀಯ ಚತುರ್ಭುಜ ಆಗ್ತದೆ ಪ್ರಮೇಯ 9.11 ಪ್ರಕಾರ. ಆದ್ದರಿಂದ ABCD ತ್ರಿಭುಜವು ಒಂದು ಚಕ್ರೀಯ ಚತುರ್ಭುಜ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಅಭ್ಯಾಸದಲ್ಲಿರುವ ಉಳಿದಿರುವ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.